ಶಿರಸಿ ನಗರಸಭೆಯ ಹಿಂಭಾಗದಲ್ಲಿರುವ ಅತಿಕ್ರಮಣ ಜಾಗ ತೆರವುಗೊಳಿಸುವ ಚರ್ಚೆ ವಿಷಯದಲ್ಲಿ ಆಡಳಿತ ಮತ್ತು ವಿರೋಧ ಪಕ್ಷದ ಸದಸ್ಯರ ನಡುವೆ ಜಟಾಪಟಿ ನಡೆದು ಸದಸ್ಯರ ಆರೋಪ ಪ್ರತ್ಯಾರೋಪವು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಡೆಯಿತು. ನಗರದ ಅಟಲ್ಜಿ ಸಭಾಭವನದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಅಧ್ಯಕ್ಷತೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ವಿಷಯ ನಂಬರ್ ಐದರಲ್ಲಿ ಶಿರಸಿ ನಗರಸಭೆ ಮಾಲೀಕತ್ವದ ಸರ್ವೆ ನಂಬರ್ ಎಪ್ಪತ್ಮೂರರ ಜಾಗದ ಕುರಿತು ಶಿರಸಿ ನಗರಸಭೆ ಸದಸ್ಯರಿಂದ ಬಂದ ಪತ್ರದ ಕುರಿತು ವಿಚಾರ ಚರ್ಚಿಸುವ ವೇಳೆ ಆಡಳಿತ ಪಕ್ಷದ ಸದಸ್ಯರು ವಿರೋಧ ಪಕ್ಷದ ಸದಸ್ಯರನ್ನ ಪ್ರಶ್ನಿಸಿ ನ್ಯಾಯಾಲಯದಲ್ಲಿ ಜನವರಿ ಹದಿನಾಲ್ಕು ಎರಡ್ ಸಾವಿರದ ಹದಿನಾರರಲ್ಲಿ ನಗರಸಭೆ ಕಬ್ಜಾ ತೆಗೆದುಕೊಂಡು ಅತಿಕ್ರಮಣ ತೆರವುಗೊಳಿಸುವಂತೆ ಆದೇಶ ನೀಡಿತ್ತು. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಲು ನಲವತ್ತೈದು ದಿನ ಕಾಲಾವಕಾಶವಿರುತ್ತದೆ. ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲು ತೊಂಬತ್ತು ದಿನಗಳ ಕಾಲಾವಕಾಶವಿರುತ್ತದೆ. ಆ ಸಮಯದಲ್ಲಿ ನೋಟಿಸ್ ನೀಡದೆ ಸುಮ್ಮನಿದ್ದವರು ಕಾಂಗ್ರೆಸ್ನವರು. ನೀವು ಸಹ ಹಣ ಪಡೆದುಕೊಂಡಿರುವ ಅನುಮಾನ ಇದೆ. ನಿಮ್ಮ ಆಡಳಿತದಲ್ಲಿ ಯಾಕೆ ತೆರವುಗೊಳಿಸಲು ಸಾಧ್ಯವಾಗಿಲ್ಲ ಎಂದು ಬಿಜೆಪಿ ಸದಸ್ಯರು ಪ್ರಶ್ನೆ ಮಾಡಿದರು.
ಒಂದು ಒಂದು ನಿಮಿಷ. ಎರಡನೇ ಅವರು ಪದೇ ಪದೇ ಹೇಳ್ತಾ ಇದ್ರು, ನಾವು ಆಫೀಸಿಗೆ ಬಂದವಾಗ ನಮ್ ಕರ್ಕ ಬಂದ ನೀವಲ್ಲ, ನಮ್ ಕರ್ಕ ಬಂದ ಕಾಂಗ್ರೆಸ್ನವರು, ನಾ ಏನ್ ಬೇಕಾದ್ರೆ ಮಾಡ್ತೆ, ಅವ್ರು ಏನ್ ಹೇಳ್ತಾರೆ ಕೇಳ್ತೆ, ನಮ್ಗೇನು ಭ್ರಷ್ಟಾಚಾರ ಮಾಡ್ಲಿಕ್ಕೂ ನಾ ರೆಡಿ ಇದ್ದೆ, ನಮ್ಗೆ ಅವಕಾಶ ಕೊಟ್ಟಿದ್ದು ಇವ್ರು, ಕರ್ಕ ಬಂದಿದ್ದು ಇವ್ರು ಅಂತ. ಈಗ ಏನ್ ಹೇಳ್ತೀರಿ? ಎರಡ್ ಸಾವಿರ ಹದಿನಾರರಿಂದ ಇವ್ರು ಲಂಚ ತಿಂತಾನೆ ಬಂದಿದ್ರು, ಎರಡ್ ಸಾವಿರ ಹದಿನಾರರಿಂದ ಲಂಚ ತಿಂತಾನೆ ಬರ್ಲಿಲ್ಲ ಇವರು. ಈಗ ಏನ್ ಮಾಡ್ತಾರೆ? ಈಗೇನು ಈಗ ಮೂರ್ ಲಕ್ಷ ತಿನ್ನೋದಾಯ್ತು ಅಂದ್ರೆ ಅಧಿಕಾರಿಗಳು ಮಾಡ್ಲಿಲ್ಲ ಇವರು, ಅಧಿಕಾರಿಗಳು ಕರ್ಕ ಬಂದಿದ್ರು ಇವರು, ಇವ್ರು ಲಂಚ ತಿನ್ನು ಹೇಳಿ ಕೇಳಿದ್ರು ಇವರು, ಭ್ರಷ್ಟಾಚಾರ ಮಾಡ್ಲಿಕ್ಕೆ ಹೇಳಿದ್ರು ಇವರು. ಈಗ ಏನ್ ಹೇಳ್ತಾರೆ ಇವರು? ನಮ್ಮ ಅಧಿಕಾರ ಅಂದ್ರೆ ನಾವು ಆಡಳಿತ ಇದ್ವಿ. ನೀವು ಕಾಂತರಾಜ್ ಬಗ್ಗೆ ಮಾತಾಡ್ತಾರೆ, ಕಾಂತರಾಜ್ ಬಗ್ಗೆ ಮಾತಾಡ್ತಾರೆ.
ಎರಡನೇಕರು ಸಿರ್ಸಿ ಬಗ್ಗೆ ಹೊಸಬರಲ್ಲ.
ನೀವು ಒಂದು
ಎರಡನೇಕರು ಎರಡು ವರ್ಷ ಅಷ್ಟೇ ಇಲ್ಲಿಂದ ಹೋಗಿದ್ದವರು, ಅಷ್ಟು ಸರ್ವಿಸ್ ಇಲ್ಲೇ ಮಾಡಿದ್ರು, ಹೊಸಬರಲ್ಲ ಅವ್ರು ಸಿರ್ಸಿಗೆ. ಇವ್ರು ಹೌದೇನು? ಇವ್ರು ಸಾಹೇಬ್ರು, ಇವ್ರ ಕಾಗೇರಿ ಕಾಗೇರಿ ಸಾಹೇಬ್ರು ಹೌದೇನು? ಇಲ್ಲೇ ಇದ್ದಾರೆ ಎರಡನೇಕರು. ಎರಡನೇಕರು ಕಾಗೇರಿ ಹೌದೇನಿಲ್ಲ ಬಿಟ್ಟು
ನಾ ಮಾತಾಡ್ತೀನಿ.
ಕಾಗೇರಿ ಬಿಟ್ಟಲ್ಲಿ ಬಿಜೆಪಿ ಬಂದಿದ್ದು ನನಗೆ ನೀವೆತ್ತೆ ಮಾತಾಡ್ತೀರ ನನ್ನ ಹತ್ರ ಹೇಳಿ.
ಖಾಲಿ ಜಾಗ ಮೊದಲು
ನೀವು ಆಡಳಿತ ಮಾಡ್ತಿದಾರ, ನೀವೇನ್ ಮಾಡಿದ್ರಿ?
ಖಾಲಿ ಜಾಗ ಖುಲ್ಲಾ ಪಡಿಸೋದು ತಂದಿದ್ದೀವಿ ನಾವು.
ನೀವೇನ್ ಮಾಡಿದ್ರಿ? ನೀವೇನ್ ಮಾಡಿದ್ರಿ?
ಗೊತ್ತಾಯ್ತಾ?
ನಿಮ್ಮಕ್ಕಿಂತ ಜಾಸ್ತಿ ಎಲ್ಲಿ?
ಇಲ್ಲ, ಇಲ್ಲ, ನಾವು ಮಾತಾಡಿದ್ದೀವಿ, ನಾವು ಮಾತಾಡಿದ್ದೀವಿ.
ನಾವೇ ಮಾತಾಡ್ತಾ ಇದ್ದೇವೆ.
ಮಾತಾಡಿದ್ದೇವೆ.
ಇವರ ನೇರವಾಗಿ ಆರೋಪ ಮಾಡ್ತಾರೆ. ಇವ್ರು ಯಾಕೆ ಇವ್ರು ಮಾಡ್ಲಿಲ್ಲ ನೀವು ಯಾಕೆ ಮಾಡ್ಲಿಲ್ಲ? ನೀವು
ಇದಕ್ಕೆ ವಿರೋಧ ಪಕ್ಷದ ನಾಯಕ ಪ್ರದೀಪ್ ಶೆಟ್ಟಿ, ಫ್ರಾನ್ಸಿಸ್ ನರೋನಾ, ದಯಾನಂದ್ ನಾಯ್ಕ್ ಮತ್ತಿತರ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದರು. ಎರಡ್ ಸಾವಿರದ ಹದಿನೆಂಟರಿಂದ ಬಿಜೆಪಿ ನಗರಸಭೆಯಲ್ಲಿ ಅಧಿಕಾರದಲ್ಲಿದೆ, ಯಾಕೆ ಅತಿಕ್ರಮಣ ತೆರವುಗೊಳಿಸಲು ಸಾಧ್ಯವಾಗಿಲ್ಲ? ಅತಿಕ್ರಮಣದಾರರ ಜೊತೆ ಕೈಜೋಡಿಸಿ ಮೂರು ಲಕ್ಷ ರೂಪಾಯಿ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತ ಬಲೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದವರು ಯಾವ ಪಕ್ಷದವರು? ಬಿಜೆಪಿ ಪಕ್ಷದ ಸದಸ್ಯರಲ್ಲವೇ ಎಂದು ಪ್ರಶ್ನೆ ಮಾಡಿದರು. ಇಲ್ಲಿ ಪಕ್ಷದ ವಿಷಯ ಅನವಶ್ಯಕ. ನಗರಸಭೆ ಆಸ್ತಿ ರಕ್ಷಣೆ ಮಾಡುವುದು ಪ್ರತಿಯೊಬ್ಬ ಸದಸ್ಯರ ಕರ್ತವ್ಯ. ನಗರಸಭೆ ಜಾಗಗಳು ಅತಿಕ್ರಮಣ ತೆರವುಗೊಳಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ನಗರಸಭೆಯ ಹಿಂಭಾಗದ ಜಾಗವನ್ನ ಕಾನೂನು ರೀತಿಯಲ್ಲಿ ನಗರಸಭೆ ಪಡೆದುಕೊಳ್ಳಬೇಕು ಎಂಬ ತೀರ್ಮಾನವನ್ನ ಕೈಗೊಳ್ಳಲಾಯಿತು.
ಈ ನಗರಸಭೆಗೆ ಏಳು ವರ್ಷದ ಹಿಂದೆ ಚುನಾವಣೆಯಾಗಿ ತಮ್ಮ ಪಕ್ಷಕ್ಕೆ ಶಿರಸಿ ನಗರದ ನಾಗರಿಕರು ಸಂಪೂರ್ಣ ಬಹುಮತವನ್ನು ನೀಡಿದರು. ಹದಿನೇಳು ಜನರನ್ನ ಆಯ್ಕೆ ಮಾಡಲಿಕ್ಕೆ ತಮಗೆ ಅವಕಾಶ ಕೊಟ್ಟರು. ಅದ್ರ ಜೊತೆ ನಂತರದಲ್ಲಿ ಒಂದು ಎರಡು ಜನ ಪಕ್ಷೇತರ ಸದಸ್ಯರನ್ನು ಕೂಡ ಸೇರಿಸಿಕೊಂಡು ಹತ್ತೊಂಬತ್ತು ಜನ ಸದಸ್ಯರು ಕೂಡಿ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ. ಈ ಆಡಳಿತದಲ್ಲಿ ನಾವು ಬಹಳ ದಿವಸದಿಂದ ನೋಡ್ತೀವಿ, ಕಳೆದ ಐದು ವರ್ಷದಿಂದ ನೋಡ್ತೀವಿ, ಆರೋಪಗಳ ಮೇಲೆ ಆರೋಪ. ಶಿರಸಿ ನಾಗರಿಕರು, ಹಿರಿಯ ನಾಗರಿಕರಿರ್ಬೋದು, ಪಾ ಕೂಲಿ ಕಾರ್ಮಿಕರಿರ್ಬೋದು, ಪಾನ್ ಅಂಗಡಿ ವ್ಯಾಪಾರಸ್ಥರಿರ್ಬೋದು, ಎಲ್ಲ ಕಂಡಲ್ ಕಂಡಲ್ ನಗರಸಭೆ ಬಗ್ಗೆ ತುಚ್ಛವಾಗಿ ಮಾತಾಡುವಂತ ಒಂದು ಈ ಪದಗಳನ್ನು ನಾವು ನೋಡ್ತಾ ಇದ್ದೀವಿ. ನೀವು ಆಡಳಿತ ನಡೆಸ್ತಾ ಇದ್ದವ್ರಿಗೆ ಎಷ್ಟು ಮಾತಾಡ ಪದಗಳನ್ನ ನಾವು ಶಿರಸಿ ನಾಗರಿಕರಿಂದ ಕಾಣ್ತಾ ಇದ್ದೀವಿ. ಅದಕ್ಕೆ ಯಾ ಅದಕ್ಕೇನ್ ಕಾರಣ, ತಾವು ಯಾವ ರೀತಿ ಆಡಳಿತ ನಡೆಸ್ತಿದ್ದೀರಿ ಅನ್ನೋ ಬಗ್ಗೆ ನೀವು ಕಡೆಗೆ ನಮಗೆ ನಮಗೆ ಸಂಪೂರ್ಣವಾಗಿ ಹೇಳ್ಬೇಕಾಗ್ತದೆ. ಈಗ ಮುಂದುವರೆದು ಹೇಳ್ಬೇಕಂದ್ರೆ ಒಂದು ಪೈಪ್ಲೈನ್ ಕಳ್ತನ ಪ್ರಕರಣ ಆಯ್ತು. ಆ ಪ್ರಕರಣದಲ್ಲಿ ನಾವು ಕೆಲವು ಸದಸ್ಯರು ಬಂದು ಹಿಂದಿನ ಕಮಿಷನರು ತಾವು ಇರ್ಬೇಕಾದ್ರೆ ಅದ್ರ ಬಗ್ಗೆ ಸ್ವಲ್ಪ ಕೇಳಿದವಾಗ ತಾವು ಎಲ್ಲ ಡಾಕ್ಯುಮೆಂಟ್ ಸರಿ ಇದೆ ಅದಿದೆ ಅಂತ ನಗೆ ಪಾಟ್ಲ ನಗೆ ನಗಾಡ್ತಾ ಅದನ್ನ ಜಾರಿಸ್ಬಿಟ್ರು. ಅದು ದಿವಸ ಬೆಳೀತಾ ಬೆಳೀತಾ ಇಡೀ ನಗರಸಭೆ ಎಲ್ಲಾ ಸದಸ್ಯರು ನಗೆ ಪಾಟ್ಲಿಗೆ ಬೀಳುವಂತ ಪರಿಸ್ಥಿತಿ ಬಂದ್ಬಿಡ್ತು. ಇಡೀ ಇಡೀ ಊರ್ ಜನ ನಮ್ಮನ್ನು ನೋಡಿ ನಗಾಡುವಂತ ಪರಿಸ್ಥಿತಿ ಬಂತು.
ನಾವು ಪತ್ರಿಕೆಯವ್ರ ಮುಂದೆ ಹೇಳಿದ್ವಿ, ಪತ್ರಿಕೆಯವ್ರು ಸಿಕ್ಕಾಗ ನಮ್ಗೆ ಕೇಳಿದ್ರು. ಅಷ್ಟ್ರ ಮಧ್ಯೆ ತಮ್ಮ ತಮ್ಮ ಪಕ್ಷದ ಅಧ್ಯಕ್ಷ, ನಮ್ಮ ಸದಸ್ಯರು ಕೂಡ ಹೌದು, ಪತ್ರಿಕಾಗೋಷ್ಠಿನೇ ಕರೆದ್ರು. ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರ ಸದಸ್ಯರನ್ನು ಕೂರಿಸ್ಕೊಂಡು ಪತ್ರಿಕಾಗೋಷ್ಠಿಯಲ್ಲಿ ಘಂಟಾಘೋಷವಾಗಿ ಟೇಬಲ್ ಅಂತ ತಟ್ಟಿ ಹೇಳಿದ್ರು, ಯಾ ಆರೋಪಿಗಳು ಯಾರು ಅವರನ್ನ ಹೊರಗೆ ಬಂದ್ರೆ ನಾನು ನಾವು ಅವರನ್ನು ಕೂಡ ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ಅವರು ನಾವು ಅದ್ರ ಬಗ್ಗೆ ತೀಕ್ಷ್ಣ ಕ್ರಮ ತಗೊಳ್ತೀವಿ. ಅವ್ರು ಯಾವ ರೀತಿ ಕ್ರಮ ತಗೊಂಡ್ರು ಅದು ನಮಗೆ ಗೊತ್ತಿಲ್ಲ, ಅದು ನಮಗೆ ಸಂಬಂಧಪಟ್ಟ ವಿಷಯನೂ ಅಲ್ಲ. ಅವ್ರ ಪಕ್ಷ ಪಕ್ಷದ ನಿರ್ಧಾರ ಇದ್ರ ನಿರ್ಧಾರ. ನಾವು ಸಾರ್ವಜನಿಕವಾಗಿ ನಾವು ಏನು ಹೇಳ್ಬೇಕು ಅದನ್ನು ನಾವು ಹಿಂದೂ ಹೇಳಿದ್ದೀವಿ, ಈಗೂ ಹೇಳ್ತೀವಿ. ಆದ್ರೆ ಅವರು ಬೇರೆ, ನಿಮ್ಮ ಅಧ್ಯಕ್ಷರು ಬೇರೆಯವರಾದ್ರೆ ನಾನು ಈ ಸಂದರ್ಭದಲ್ಲಿ ಈ ವಿಷಯನ ಪ್ರಸ್ತಾಪ ಮಾಡಲಾಗಿತ್ತು. ಆದರೆ ಅವರು ನಿಮ್ಮ ಅಧ್ಯಕ್ಷರು ಕೂಡ ಹೌದು, ನಮ್ಮ ಸದಸ್ಯರು ಕೂಡ ಹೌದು. ಈ ವಿಷಯದಲ್ಲಿ ಪತ್ರಿಕಾಗೋಷ್ಠಿ ಪೇಪರ್ನಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳ ಪ್ರೆಸ್ ಮೀಟ್ನಲ್ಲಿ ವಿಷಯ ಬಂದ ನಂತರ ಮೂರು ದಿವಸದ ನಂತರ ಒಂದು ಪತ್ರಿಕಾ ಹೇಳಿಕೆಯನ್ನು ನೋಡಿದ್ವಿ, ಗೋಷ್ಠಿ ಅಲ್ಲ ಹೇಳಿಕೆ, ಕಾಂಗ್ರೆಸ್ ಅನ್ನೋರ ಕೈವಾಡದ ಕೈವಾಡ ಇದು ಅಂತೇಳಿ, ಷಡ್ಯ ಸಾರಿ ಕಾಂಗ್ರೆಸ್ನವರ ಷಡ್ಯಂತ್ರದಿಂದ ಈ ರೀತಿ ಹೆಸರನ್ನ ಹೇಳಿದ್ದಾರೆ ಅಂತ. ಇಡೀ ಊರಿನ ನಾಗರಿಕಿಗೆ ಗೊತ್ತು, ಪೊಲೀಸರಿಗಿಂತ ಮೊದಲು ಸಾರ್ವಜನಿಕ ನಮ್ಮ ನಗರಸಭೆ ಸದಸ್ಯ ಸದಸ್ಯರಿಗಿಂತ ಮೊದಲು ಇಡೀ ಸಾರ್ವಜನಿಕರಿಗೆ ಗೊತ್ತು ಈ ಪ್ರಕರಣ ಏನು ಅಂತ. ಇದರಲ್ಲಿ ಕಾಂಗ್ರೆಸ್ ಸದಸ್ಯರ ಕೈವಾಡ ಏನು ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತೇನೆ ಅವರಿಗೆ, ಮತ್ತೆ ನಿಮಗೂ ಕೇಳಲಿಕ್ಕೆ ಬಯಸ್ತೇನೆ. ಅಥವಾ ನಾವೇ ಕೈಯಾಗಿ ಹಿಡ್ಕೊಂಡು ಪೈಪ್ ಕಿತ್ತವ್ರ ಕೈಗೆ ಕೊಟ್ವೋ, ಅಥವಾ ನಾವೀಗ ಲೋಕಾಯುಕ್ತ ದಾಳಿಯಲ್ಲೂ ದುಡ್ಡು ತಗೊಂಡ್ರದು ದುಡ್ಡು ನಾವೇ ಕೊಟ್ವೋ ಅನ್ನೋದನ್ನ ನೀವು ಇಲ್ಲಿ ಅವರು ಅವರು ಹೇಳ್ತೀರೋ ನೀವು ಹೇಳ್ತೀರೋ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಇದು ಸಾರ್ವಜನಿಕ ಇದು ಸಾರ್ವಜನಿಕವಾಗೇ ಬರಬೇಕು. ಆಯ್ತು ಅಧ್ಯಕ್ಷರೇ, ಪೈಪ್ಲೈನ್ ಪ್ರಕರಣ ಅಲ್ಲಿ ಅಲ್ಲಿಗೆ ಬಿಟ್ಟು ಇನ್ನೇನು ಆ ಪೈಪ್ಲೈನ್ ಪ್ರಕರಣದಲ್ಲಿ ಜಾಮೀನು ತಗೊಂತ ಇದ್ದಾರೆ ಅಂತ ಹೇಳಿ ಎಲ್ಲ ಬಂತು, ಜಾಮೀನು ಇನ್ನೂ ಸಿಕ್ಕಿಲ್ಲ. ಅಷ್ಟರ ಮಧ್ಯೆ ನಾವೆಲ್ಲ ಸದಸ್ಯರು ಸೇರಿ ಸರ್ವೆ ನಂಬರ್ ಎಪ್ಪತ್ಮೂರು ನಮ್ಮ ಜಾ ಒಂದು ಶಿರಸಿ ಒಂದು ಸುಂದರ ನಗರಸಭೆ ಕಟ್ಟಡ ಆಗ್ಬೇಕು, ಆಡಳಿತ ಭವನ ಆಗ್ಬೇಕು ಅಂತ ಎಲ್ಲ ಸದಸ್ಯರು, ನಿಮ್ಮ ಸದಸ್ಯರು ನಮ್ಮ ಸದಸ್ಯರು ಎಲ್ಲರೂ ಸೇರಿ ಒಂದು ದೃಢ ನಿರ್ಧಾರ ಮಾಡಿ ಒಂದು ಜಾಗವನ್ನು ಅತಿಕ್ರಮಣವನ್ನು ಖುಲ್ಲಾಪಡಿಸಿ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ವಿ. ಆಯಿತು, ಅದೇನು ಪ್ರೊಸೀಡಿಂಗ್ಸ್ ಮಾಡ್ಬೇಕಂತ ನಮ್ಮ ಕಾ ನಮ್ಮ ಕಾನೂನು ಸಲಹೆ ಮಾಡುವಂಥ ಕೇಸ್ ವರ್ಕರ್ ಹೇಳಿದ್ರು, ಕಮಿಷನರು ಪ್ರೊಸೀಡಿಂಗ್ಸ್ ಮಾಡಿ ಅದನ್ನು ಖುಲ್ಲಾಪಡಿಸಿದ್ರು. ನಾವು ಅದಕ್ಕೆ ವೇಟ್ ಮಾಡಿದ್ವಿ. ಅದ್ರ ಮಧ್ಯೆ ಒಂದು ಘಟನೆ ನಡೆದೋಗ್ಬಿಡ್ತು. ಆ ಏನು ಅತಿಕ್ರಮಣದಾರ ಇದ್ದಾನೆ ಅವನ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ನಮ್ಮ ಅಧಿಕಾರಿಗಳು ನಮ್ಮ ಅಧಿಕಾರಿನೂ ಹಿಡಿದು ನಿಮ್ಮ ಪಕ್ಷದ ಮಾಜಿ ಅಧ್ಯಕ್ಷರು ನಿಮ್ಮ ಪಕ್ಷದ ಸದಸ್ಯರು ಜೊತೆಗೂಡಿ ಅವ್ರ ಹತ್ರ ಏನು ಒಪ್ಪಂದ ಮಾಡ್ಕೊಂಡಿದ್ರು ಗೊತ್ತಿಲ್ಲ, ಹಣ ಅವನ ಹತ್ರ ಒಪ್ಪಂದ ಮಾಡ್ಕೊಂಡು ಹಣ ಪಡಿಬೇಕಾದ್ರೆ ಲೋಕಾಯುಕ್ತ ಕೈಯಲ್ಲಿ ಸಿಕ್ಕಾಬಿಟ್ಟು.
ವಿರೋಧ ಪಕ್ಷದ ನಾಯಕ ಪ್ರದೀಪ್ ಶೆಟ್ಟಿ ಮಾತನಾಡಿ, ನಗರಸಭೆಯ ಬಿಜೆಪಿ ಆಡಳಿತ ಶೂನ್ಯ ಸಾಧನೆಯಾಗಿದೆ. ಶೌಚಾಲಯದ ಚಾವಿ ತೆಗೆಯಲು ಸಾಧ್ಯವಾಗುತ್ತಿಲ್ಲ. ರಸ್ತೆಗಳೆಲ್ಲವೂ ಹೊಂಡಗಳ ರಾಶಿ. ಇದಕ್ಕೆಲ್ಲ ಸ್ಪಷ್ಟ ಉತ್ತರ ನೀಡಬೇಕು. ಇಲ್ಲವಾದಲ್ಲಿ ಸಭೆಯಿಂದ ಏಳುವುದಿಲ್ಲ ಎಂದು ಪಟ್ಟು ಹಿಡಿದರು.
ಪ್ರಕರಣಕ್ಕೆ ಸಂಬಂಧಪಟ್ಟು ನಾವೇನು ಒಂದು ಪ್ರೆಸ್ ಮೀಟ್ ಮಾಡಲಿಲ್ಲ. ಎಸ್ ಪಿ ಎಸ್ ಪಿ ಅವರ ಸುದ್ದಿಗೋಷ್ಠಿಗಿಂತ ಮೊದಲು ನಾವೇನು ಪ್ರೆಸ್ ಮೀಟ್ ಮಾಡಲಿಲ್ಲ. ಮಾಡಿದವ್ರು ಯಾರು? ನೀವೇ ಅಷ್ಟೂ ಜನ ಸದಸ್ಯರು ಕುತ್ಕೊಂಡು ಅವ್ರ ಹೆಸರು ಬಹಿರಂಗ ಆದ್ರೆ ಆರೋಪಿತರ ಆರೋಪಿತರಂತ ಪೊಲೀಸ್ ಇಲಾಖೆ ಹೇಳಿದ್ರೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ನಾವು ಅದನ್ನು ಜವಾಬ್ದಾರಿ ತಗೊಂತ ನಿಮ್ಮ ಅಧ್ಯಕ್ಷರೇ ಹೇಳಿ. ಹೌದಾ?
ಈಗೂ ಹೇಳ್ತೇನೆ, ನಾನು ಬದ್ದಲ್ಲಿದ್ದೇನೆ ಅದಕ್ಕೆ.
ಹಾ, ತಡಿ ತಡಿ ಒಂದ್ ನಿಮಿಷ ತಡಿ, ನಾ ಮುಗ್ತೇನೆ, ನಾ ಮುಗ್ತೇನೆ, ಸುಮ್ಮನೆ ಕೂತಿದ್ದಾನ ನಾ ಸುಮ್ಮನೆ ಕೂತಿದ್ದೇನೆ, ತಡಿ, ನೀವು ಕೂತ್ಕೊಳ್ರಿ.
ಈಗೂ ಬದ್ದಲ್ಲಿದ್ದೇನೆ ನಾನು ಅದಕ್ಕೆ. ನಾನು ಮಾತಾಡ್ತೇನೆ ತಡೀರಿ. ನಾನು ಈಗೂ ಬದ್ದಲ್ಲಿದ್ದೇನೆ ಅದಕ್ಕೆ. ನಾನು ಈಗೂ ಬದ್ದಲ್ಲಿದ್ದೇನೆ ನೋಡ್ರಿ.
ನೀವು ಬಂದ ಇನ್ನ ನಾವು ಎರಡು ಮೂರ್ ತಿಂಗಳಾಯ್ತು ರೀ ಪ್ರಕರಣ ಹೊರಗೆ ಮೂರ್ ತಿಂಗಳಾಯ್ತು.
ಯಾರ್ದೇ ಹೆಸರು ಹೇಳ್ಬೋದು. ಎಸ್ ಪಿ ಅವರು ಅಲ್ಲಿ ಕುತ್ಕೊಂಡು ಯಾರ ಹೆಸರು ಬೇಕಾದ್ರೆ ನಾವು ಒಪ್ಕೊಳಕ್ಕಾಗ್ತದ?
ನೀವು ಏನ್ ಕ್ರಮ ತಗೊಂಡಿರಿ? ಏನ್ ಕ್ರಮ ತಗೊಂಡಿರಿ? ಹಾ, ಏನ್ ಕ್ರಮ ತಗೊಂಡಿರಿ?
ಒಬ್ಬ ಕ್ರಮ ತಗೊಂಡವೆ.
ಏ ಏನ್ ತಗೊಂಡಿರಿ?
ನಮ್ಮ ನಮ್ಮ ಸಿಸ್ಟಮ್ ಇಂದ
ನಾವು
ಹಾ,
ಏನ್ ಮಾಡ್ಬೇಕು ಅದನ್ನ ಮಾಡಿದ್ದೇವೆ ನಾವು,
ಇದೇ ನಮ್ಮ
ನಿಮ್ಮ ಕ್ರಮ
ಗೊತ್ತಾಯ್ತು
ಕಮಿಷನರ್ ಅಲ್ಲಲ್ಲ,
ನಿಮ್ಗೆಲ್ಲ ಪೂರ ರೋಲ್ ಆಯ್ತು ನಿಮ್ ಕ್ರಮ.
ಹಾ, ಮಾತಾಡ್ಬೇಕು ಅಂತ ಯಾಕೆ ತೆಗಿಬೇಕು?
ಯಾಕೆ ಯಾಕೆ ತೆಗೆಯೋದು?
ಯಾಕೆ ತೆಗಿ?
ನೀವು ಪ್ರತಿಗೋಷ್ಠಿಲಿ ಎಷ್ಟು ಜನ ಕೂತಿದ್ರು ಅಷ್ಟು ಜನ ಜವಾಬ್ದಾರಿ.
ಇದಕ್ಕೆ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಪ್ರತಿಕ್ರಿಯಿಸಿ, ಶೌಚಾಲಯಕ್ಕೆ ಟೆಂಡರ್ ಕರೆಯಲಾಗಿತ್ತು, ಯಾರೂ ಬಂದಿಲ್ಲ, ಇನ್ನೊಮ್ಮೆ ಟೆಂಡರ್ ಕರೆಯುತ್ತೇವೆ, ಇಲ್ಲವಾದಲ್ಲಿ ನಗರಸಭೆಯಿಂದ ನಡೆಸುತ್ತೇವೆ ಎಂದು ಭರವಸೆ ನೀಡಿದರು. ಇಲ್ಲಿ ಪಕ್ಷದ ವಿಷಯ ಚರ್ಚಿಸಲು ಅವಕಾಶವಿಲ್ಲ, ಸಭೆಯ ಅಜೆಂಡಾ ವಿಷಯದ ಕುರಿತು ಚರ್ಚಿಸಲು ಮಾತ್ರ ಅವಕಾಶ ಇದೆ ಎಂದರು. ಇನ್ನು ಆನಂದ್ ಸಾಲೇರ್ ಮಾತನಾಡಿ, ಸ್ಥಾಯಿ ಸಮಿತಿ ಅನುದಾನದಲ್ಲಿ ಮೂವತ್ತೊಂದು ವಾರ್ಡಿಗೆ ಸಮವಾಗಿ ಹಂಚಿಕೆ ಮಾಡಬೇಕು. ಕೆಲ ವಾರ್ಡುಗಳಿಗೆ ಬೇಕಾಬಿಟ್ಟಿಯಾಗಿ ಅನುದಾನ ನೀಡಲಾಗಿದೆ. ಸರ್ಕಾರದಿಂದ ಅನುದಾನ ಬರುತ್ತಿಲ್ಲ. ನಗರಸಭೆ ಅನುದಾನ ಬಳಕೆ ಅತ್ಯವಶ್ಯಕವಾಗಿದೆ. ಬ್ಯಾರಿಕೇಡ್ ಖರೀದಿ ಯಾಕೆ, ಅದು ಎಲ್ಲೆಂದರಲ್ಲಿ ಬಿದ್ದು ಹಾಳಾಗುತ್ತಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಈಗ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಏನಾಗಿದೆ ಕೇಳಿದ್ರೆ, ಸಿರ್ಸಿಯಲ್ಲಿ ಮೂವತ್ತೊಂದು ವಾರ್ಡ್ ಇದೆ, ಜನ ನಾಮಿನೇಟ್ ಮೆಂಬರ್ ಮೂವತ್ತಾರು ಜನ ಇದ್ದೇವೆ. ಇವತ್ತು ನೀವು ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಏನಾಗಿದೆ ಕೇಳಿದ್ರೆ, ಕೆಲವೊಂದಷ್ಟು ವಾರ್ಡ್ಗಳಿಗೆ ಮಾತ್ರ ಇಪ್ಪತ್ತು ಲಕ್ಷ, ಹದಿನೆಂಟು ಲಕ್ಷ, ಹದಿನೈದು ಲಕ್ಷದ ಮೇಲ್ಪಟ್ಟು ಕೊಟ್ಟಿದ್ದೀರಿ. ಈಗ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ತಗೊಳ್ಳೋದು ಯಾಕೆ? ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ವರ್ಕ್ ತಗೊಳ್ಳೋದು ಯಾಕೆ? ಅದೇನಾರು ಕಾರಣ ಗೊತ್ತುಂಟಾ ಚೇರ್ಮನ್ರೇ? ಚೇರ್ಮನ್ರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸ್ಟ್ಯಾಂಡಿಂಗ್ ಕಮಿಟಿ ಲಿಮಿಟ್ ಯಾರೋ ಏನು ಅಂತ ಹೇಳ್ರಿ, ನಮ್ಗೆ ಇನ್ನೂ ಗೊತ್ತಾಗಿಲ್ಲ.
ಯಾಕೆ ಕೇಳಿದ್ರೆ, ಎಲ್ಲಿ ಎಮರ್ಜೆನ್ಸಿ ಇರ್ತದೆ, ಎಲ್ಲಿ ಅರ್ಜೆಂಟ್ ಇರ್ತದೆ ಅಲ್ಲಿ ತಗೊಳ್ಬೇಕಾಗ್ತದೆ, ಹೌದಾ? ಅದು ಬಿಟ್ಕೊಂಡು ಈಗ ಮೂವತ್ತೊಂದು ವಾರ್ಡಿಗೂ ಸಮನಾಗಿ ಹಂಚಿದಿದ್ರೆ ಪ್ರಶ್ನೆನೇ ಬೇರೆ ಇತ್ತು. ಇವತ್ತದೇ ನೀವು ಅವಾಗೆ ಅಂದ್ರೆ ಯಾರೋ ಬಂದು ಕುತ್ಕೊಳ್ತಾರೆ, ಏನೋ ಕೆಲಸ ಮಾಡ್ತಾರೆ, ಏನೋ ಮಾಡ್ತಾರೆ ಅಂತೇಳಿ, ಇದಕ್ಕೆ ಯಾರು ಜವಾಬ್ದಾರಿ? ಈಗ ಇದಕ್ಕೆ ಯಾರು ಜವಾಬ್ದಾರರು ಅಂತ ನಾ ಕೇಳೋದು. ಹಾಗಾಗಿ ನೀವು ಏನು ಮಾಡ್ತೀರಿ ಗೊತ್ತಿಲ್ಲ. ಏನು ಮೂವತ್ತೊಂದು ಜನರಿಗೂ ಮೂವತ್ತೊಂದು ವಾರ್ಡಿಗೂ ಸಮನಾಗಿ ಹಂಚಿಕೆ ಮಾಡಿ ಸ್ಟ್ಯಾಂಡಿಂಗ್ ಕಮಿಟಿ ವರ್ಕನ್ನು ಹಚ್ಕೊಡ್ರಿ. ಯಾಕೆ ಕೇಳಿದ್ರೆ ಇವಾಗ ಸರ್ಕಾರದಿಂದ ಹಣ ಬರ್ತಾ ಇಲ್ಲ, ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಯಾರೂ ಮಾತಾಡ್ತಾ ಇಲ್ಲ ಅಷ್ಟೇ. ಇಡೀ ಸಿರ್ಸಿ ನಮ್ಮದು, ಇಡೀ ಸಿರ್ಸಿ ನಗರ ನಮ್ಮದು. ಹಾಗಾಗಿ ಮೂ ಈಗ ನೋಡ್ರಿ, ಒಬ್ಬೊಬ್ರದ್ದು ಒಂದೊಂದು ಸೇರಿಸ್ಕೊಂಡು ಹೋದ್ರೆ ಒಬ್ಬೊಬ್ರಿಗೆ ಇಪ್ಪತ್ತು ಇಪ್ಪತ್ತು ಲಕ್ಷ ಬಿದ್ದಿದೆ. ಏನು ಕಾರಣ ಏನಿದು ಹಾಗಾದ್ರೆ?
ಇಪ್ಪತ್ತು ಇಪ್ಪತ್ತೈದು ಲಕ್ಷ.
ಸಿರ್ಸಲ್ಲಿ ಇಲ್ವಾ ಹಂಗಾದ್ರೆ? ಬಾಕಿ ವಾರ್ಡ್ಗಳು ಸಿರ್ಸಲ್ಲಿ ಇಲ್ವಾ?
ಹಾಗಾಗಿ ಏನು ಟೆಂಡರ್ ಮಾಡಿದ್ದೀರಿ, ಎಮರ್ಜೆನ್ಸಿ ಏನು ಕೆಲಸ ಮಾಡಿಸ್ಕೊಂಡಿದ್ದಾರೆ, ಆ ಕಾಂಟ್ರಾಕ್ಟರ್ಗೆ ನಾವೇನು ತೊಂದರೆ ಕೊಡ್ಲಿಕ್ಕಿಲ್ಲ. ಅವ್ರಿಗೆ ಏನು ಬಿಲ್ ಆಗಬೇಕು ಅದನ್ನು ಮಾಡಿಕೊಡಿ. ಯಾವ್ಯಾವ ಟೆಂಡರ್ ಕರೀಲಿಲ್ಲ ಅದನ್ನೆಲ್ಲ ಸರಿಯಾಗಿ ಮೂವತ್ತೊಂದು ವಾರ್ಡಿಗೂ ಹಂಚ್ಕೊಡಿ. ಯಾಕಂದ್ರೆ ಎಲ್ಲ ವಾರ್ಡಲ್ಲೂ ಕೆಲಸ ಇದೆ ಇವತ್ತೆ, ಯಾವ ವಾರ್ಡಲ್ಲೂ ಇಲ್ಲ ಅನ್ನೋದಿಲ್ಲ. ಪ್ರತಿ ಒಂದು ವಾರ್ಡಲ್ಲಿ ಈಗ ಹೇಳಿದ್ರು ನಮ್ಮ ಸದಸ್ಯರೊಬ್ರು, ಹೋದ್ ಹೋದಲ್ಲಿ ಹೊಂಡ ಗೊತ್ತದೆ ನಿಮಗೆ, ಹೋದೋದಲ್ಲಿ ಹೊಂಡ, ಬೈಕಲ್ಲಿ ಬಿದ್ರು, ಛತ್ರಿ ಬಡಿಸ್ಬೇಕಾದ್ರೆ ಬಿದ್ರು, ಇದಾಗ್ಬೇಕಾದ್ರೆ ಬಿದ್ರು, ಅವ್ರದ್ದು ಸಾವಾಯ್ತು. ವಾಟ್ಸಪ್ಪಲ್ಲಿ ಒಂದು ಮಹಿಳೆ ಮಾತಾಡ್ತಾರೆ, ನಾವು ಯಾವ ರೀತಿ ತಲೆ ಎತ್ಕೊಂಡು ಓಡಾಡ್ಬೇಕು ಹೇಳ್ರಿ ನೋಡೋಣ. ಇದಕ್ಕೆ ಸರಿಯಾದ ಒಂದು ನೀವು ಉತ್ತರ ಕೊಡ್ಬೇಕು ಇದಕ್ಕೆ. ಮತ್ತೆ ಮುಂದಿನ ಏನು ಸ್ಟ್ಯಾಂಡಿಂಗ್ ಕಮಿಟಿ ಸಭೆ ಕರಿತೀರ, ಆ ಸಭೆ ಒಳಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮೂವತ್ತೊಂದು ವಾರ್ಡ್ ಮೆಂಬರಿಗೆ ನೀವು ಗಮನ ತಗೊಂಡು ಆ ಮೂವತ್ತೊಂದು ವಾರ್ಡಿಗೆ ನೀವು ಕೆಲಸ ಹಚ್ಕೊಡಿ. ಒಂದಾಯ್ತು. ಮತ್ತೊಂದೇನು ಕೇಳಿದ್ರೆ, ಈಗ ಸಿರ್ಸಿ ನಗರ ಬ್ಯಾರಿಕೇಡ್ ಯಾಕೆ ಅಂತ ನಾ ಕೇಳೋದು.
ಖಾಲಿ ಪುಕ್ಕಟ್ ತಂದು ಹಾಳು ಮಾಡಿ.
ಅದು ಮತ್ತೆ ನೀರಲ್ಲೇ ಬಿದ್ದು ಹಾಳಾಗೋದೇ
ಯಾಕೆ ಕೇಳಿದ್ರೆ, ಎರಡು ವರ್ಷದ ಹಿಂದೆ ಒಂದೆರಡು ಟ್ಯಾಂಕರ್ ತಗೊಂಡ್ರು, ಆ ಟ್ಯಾಂಕರ್ ಎಲ್ಲೋಯ್ತೇನ, ಕಡೆಗೊಂದು ಗಟಾರ ತೊಳಿಬೇಕು ಹೇಳಿ ಒಂದು ರಿಕ್ಷಾಕ್ಕೆ ಒಂದು ಪಂಪ್ ಹಾಕಿ ಅದು ಇಟ್ರು, ಅದು ಎಲ್ಲೋಯ್ತೇನ ಈಗ ಅದನ್ನು ಕಾಣ್ತಾರೆ. ಎಲ್ಲ ಸಾರ್ವಜನಿಕರ ಹಣ. ಈ ಬ್ಯಾರಿಕೇಡು ಈಗ ಯಾರೋ ತಕೊಂಡು ಬಂದು ಬಾಡಿಗೆ ಕೊಟ್ಟು ತಗೊಂಡು ಹೋಗ್ತಿದ್ರು, ಹೌದಾ? ಅದೇ ವ್ಯವಸ್ಥೆ ಬೆಸ್ಟ್ ಅಲ್ವಾ? ಈಗ ಇದು ತಗೊಂಡು ಮೇಂಟೆನೆನ್ಸ್ ಮಾಡೋರು ಯಾರು? ಕಮಿಷನರ್ ಹೇಳ್ರಿ.
ಇನ್ನು ಬಹುತೇಕ ವಾರ್ಡ್ಗಳಲ್ಲಿ ಮಾರ್ಗಸೂಚನಾ ಫಲಕಗಳು ಉರುಳಿ ಬಿದ್ದಿವೆ. ಮೊಬೈಲ್ ಟಾಯ್ಲೆಟ್ಗೆ ಐದು ಲಕ್ಷ ರೂಪಾಯಿ ನೀಡಿ ಬಸ್ ಖರೀದಿಸಲಾಗಿದೆ, ಅದರ ಉಪಯೋಗವೂ ಇಲ್ಲ. ಅದಕ್ಕೆ ಪುನಃ ಅನುದಾನ ಮೀಸಲಿಡುವುದು ಯಾಕೆ? ಖಾಸಗಿಯವರ ಸೆಪ್ಟಿಕ್ ಟ್ಯಾಂಕ್ ಹೆಚ್ಚಿಗೆ ಬಳಕೆ ಆಗ್ತಾ ಇದೆ. ನಗರಸಭೆಯ ವಾಹನ ಬಳಕೆ ಮಾಡಬೇಕು, ಅದರಿಂದ ನಗರಸಭೆಗೆ ಆದಾಯವಾಗುತ್ತದೆ ಎಂದು ಸರ್ವ ಸದಸ್ಯರು ಆಗ್ರಹಿಸಿದರು. ಉಪಾಧ್ಯಕ್ಷ ರಮಾಕಾಂತ್ ಭಟ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ, ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಈ ವೇಳೆ ಹಾಜರಿದ್ದರು.
ನೂರ್ ನೂರು ಕೋಟಿ ಅಂಗಡಿ ಕಟ್ಕೊಂಡು ಬರೀ ಹತ್ತು ಕೋಟಿಯಿಂದ ಇಪ್ಪತ್ತು ಕೋಟಿಯಿಂದ ಅಂಗಡಿಗೆ ತೆರಿಗೆ ತುಂಬ್ತಾ ಇದ್ದಾರೆ. ಅದು ನಿಮ್ಗೆ ಹೇಳಲಿಕ್ಕೆ ನಾನು ಎರಡು ತಿಂಗಳಾಯ್ತು, ಯಾಕೆ ಮಾಡಬಾರದು ಅನ್ನೋದು. ಯಾಕಂದ್ರೆ ಸಾಕಷ್ಟು ನಮ್ಗೆ ಇಲ್ಲಿ ಖರ್ಚು ವೆಚ್ಚ ಎಲ್ಲಿ ಅಥವಾ ಕಾಮಗಾರಿಗೆ ದುಡ್ಡಿಲ್ಲ ಇಲ್ಲಿ, ಅದು ಮಾಡ್ರಿ. ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಗೊತ್ತ. ಈಗ ಬಿ ಖಾತಾ ಅಂತೂ ಬಂದಾಯ್ತು, ಈಗ ಕಳಿಸ್ರಿ, ಮಾಡ್ರಿ, ಅಳತಿ ಮಾಡ್ರಿ, ಒಂದ್ ನೂರು ಅಂಗಡಿ ಅಳತಿ ಮಾಡ್ರಿ, ಅವ್ರು ಏನ್ ತೆರಿಗೆ ತುಂಬ್ತಾ ಇದ್ದಾರೆ, ಮುಂದೆ ಏನ್ ಬರ್ತೈತೆ ಅನ್ನೋದು ಮಾಡ್ರಿ ನೋಡೋಣ.
ಮಾಡ್ತೀವಿ ಸರ್.
ನಾನ್ ನಿಮ್ಗೆ ಹತ್ತು ಸಲ ಹೇಳೇನಿ, ಇದು ಇದು ಮಾತು ಹೇಳೇ ನಾನು.
ಅಲ್ಲ, ಬಿ ಖಾತಾ ಬಂದಾಯ್ತು ಸರ್. ಈಗ
ಈ ಖಾತಾಕ್ ಬಂದಾಗ್ಲಿ ಇದು ಆಗ್ಲಿ, ಇದು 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 ಆಗ್ಬೇಕಂದ್ರೆ ಇದು ಆಗ್ಲೇಬೇಕು. ಯಾಕಂತ ಹೇಳಿದ್ರೆ ಬಹಳಷ್ಟು ಜನ ಕಟ್ಕೊಂಡು ಮಾಡ್ತಾ ಇಲ್ಲ.
Okay sir.
ಎರಡು ಲಕ್ಷದ ನಲವತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತು ಮೊಬೈಲ್ ಟಾಯ್ಲೆಟ್ ರಿಪೇರಿ. ಏನ್ ರಿಪೇರಿ ಮಾಡಿದ್ರಿ? ಹೊಸದೇ ತಂದು ಹಾಕಿದ್ರು. ಅದಕ್ಕೆ ಏನಂತ ಒಂದು ಸ್ವಲ್ಪ ಡೀಟೇಲ್ ಬೇಕಲ್ಲ. ಈಗ ಕಾರವಾರಕ್ಕೆ ಹೋಗ್ಬೇಕಾದ್ರೆ ನಾವು ಅದನ್ನೇ ತಗೊಂಡೋಗೋಣ.
ಆ ಇನ್ನೊಂದು ಶಿವರಾಜ್ ಅವ್ರು ಇವ್ರು ಹೇಳ್ದ.
ಹಾ, ಐದು ಆರು ಲಕ್ಷ ಖರ್ಚು ಮಾಡೋದು, ಹೋಗಿ ಹಾಳಾಕಿಡೋದು. ಯಾವ್ದು ಸೆಸ್ ಟ್ಯಾಂಕಿಂದ ಒಂದು ಅದು ಆ ಗಾಡಿ ಏನಾಯ್ತು?
ಸೆಸ್ ಟ್ಯಾಂಕ್ ಇದೆ, ವರ್ಕ್ ಆಗ್ತಾ ಇದೆ, ವರ್ಕ್ ಆಗ್ತಾ ಇದೆ, ವರ್ಕಿಂಗ್ ಇದೆ ಸರ್.
ಹಾ, ಹಳೆ ಗಾಡಿ ವರ್ಕ್ ಆಗ್ತಾ ಉಂಟಾ? ಬಸ್ ಅಂತ ತಗೊಂಡಾಕಿ ಅವ್ರು K S R T
ಇದೆ, ಇದೊಂದು ಡೀಟೇಲ್
ಇಲ್ಲ ಸರ್,
ಒಂದ್ ಲಕ್ಷ ಚಿಲ್ಲರಿ ಕೊಟ್ರೆ ಒಂದೊಂದು ಮೊಬೈಲ್ ಟಾಯ್ಲೆಟ್ ಬರ್ತದೆ. ಅದು ಐದ್ ಲಕ್ಷ ರೂಪಾಯಿ ಬಡಿದಿರಿ, ಎಷ್ಟಾಗ್ತದೆ ಅದರಲ್ಲಿ? ಒಂದ್ ನಾಲ್ಕು ಖಾನೆ ಆಗ್ಬೋದು. ಅದೇ ನೀವು ಹೊಸ ತಂದ್ರೆ ಒಂದ್ ಲಕ್ಷ ಚಿಲ್ಲರಿ ಒಂದೊಂದು ಉಂಟು, ಹೊಸದ್ ಬರ್ತಿತ್ತಲ್ಲ.
ಹೌದು ಸರ್, ಅದೇ ಆಲ್ರೆಡಿ ಪರ್ಚೇಸ್ ಮಾಡಿಬಿಟ್ಟಿದೆ ಸರ್, ಅದು ಮತ್ತೆ ವಾಪಸ್ ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ ನಮಗೆ.
ಎಲ್ಲ ದುಡ್ಡು ಎಲ್ಲ ದುಡ್ಡು ಹೊಡೆಯೋ ಸ್ಕೀಮೇ ಇದು. ಸುಮ್ಮನೆ ಅದಕ್ಕೆ ಐದು ಲಕ್ಷ, ಈಗ ಮತ್ತೆ ಹತ್ತು ಲಕ್ಷ.
ಏನ್ ಗೊತ್ತಾ, ಹಣ ಸುಮ್ಮನೆ ದುರ್ಬಳಕೆ ಆಗ್ತಾ ಉಂಟು, ಕಳಪೆ ಕಾಮಗಾರಿ ಆಗ್ತಾ ಉಂಟು. ಯಾವ್ದಾದ್ರು ನಗರಸಭೆಯಿಂದ ಒಳ್ಳೆ ಕೆಲಸ ಆಗ್ತಾ ಉಂಟಾ? ಸಿರ್ಸಿ ಜನರ ಎದುರಿಗೆ ನಾವು ತಿರುಗಾಡೋಕ್ಕಾಗ್ತಾ ಇಲ್ಲ.
ಅಲ್ಲ, ಇಲ್ಲಿ ಒಂದ್ ನಿಮಿಷ ಅಣ್ಣ.
ಸಾರ್ವಜನಿಕರ ಕಂಪ್ಲೇಂಟ್ ಬಂದ್ರೆ ಒಂದ್ಸರಿನೂ ಕಳ್ಸೋದಿಲ್ಲ. ಹಾ,
ಈಗ ಇಲ್ಲಿ ಲೋಕಲ್ ಪ್ರೈವೇಟ್ ಗಾಡಿಯವರು ಹೊಡಿತಿದ್ದಾರೆ, ಒಂದ್ ದಿನಕ್ಕೆ ಹತ್ತು ಟ್ರಿಪ್ ಹನ್ನೆರಡು ಟ್ರಿಪ್ ಹೊಡಿತಾರೆ.
ಹಾಂ ಸರ್.
ಆ ಎರಡೂವರೆಯಿಂದ ಮೂರ್ ಸಾವಿರ ನಾಲ್ಕು ಸಾವಿರ ತಗೊಳ್ತಾರೆ. ನಮ್ಮ ನಗರಸಭೆ ಗಾಡಿ ಇದ್ಕೊಂಡು ಪ್ರೈವೇಟ್ನವ್ರು ದಿನಕ್ಕೆ ಹತ್ತು ಟ್ರಿಪ್ ಹೊಡಿತಾರೆ, ನೀವು ತಿಂಗಳಿಗೆ ನಾಲ್ಕು ಟ್ರಿಪ್ ಹೊಡಿತಾರೆ ಅಂತ ಹೇಳ್ತೀರಲ್ಲ, ಯಾಕೆ ಇಡ್ಬೇಕು? ಅವ್ರು ಪ್ರೈವೇಟ್ನವರು ಹನ್ನೆರಡು ಟ್ರಿಪ್ ಹತ್ತು ಟ್ರಿಪ್ ಡೈಲಿ ಹೊಡಿತಾರೆ.
ಯಾವ ರೋಡು ಹಾಳಾಗದ ಅಂತ ಹೇಳ್ತಾರೆ,
ಆ?
ಸರ್
ನೀವು ಲಕ್ಷಗಟ್ಟಲೆ ಖರ್ಚು ಮಾಡಿ ತಗೊಂಡ್ಬರ್ತೀರಿ, ತಗೊಂಡ್ಬಂದು ಮೂಲೆಗಿಡ್ತೀರಿ, ಆ ಪ್ರೈವೇಟ್ನವ್ರಿಗೆ ಹೊಡಿಲಿಕ್ಕೆ ಕೊಡ್ತೀರಿ.
ಯಾವ ರೋಡು ಹಾಳಾಗದ.
ಅದನ್ನೆಲ್ಲ ಖಾಲಿಯಲ್ಲಿ ಮಾಡ್ತಾರೆ, ನಮ್ ಡಂಪ್ ಯಾರ್ಡಲ್ಲೇ ಮಾಡ್ತಾರೆ. ಅದಕ್ಕೆ ಏನಾರು ದುಡ್ಡು ಕಟ್ತಾ ಇದಾರಾ?
ದುಡ್ಡು ಕಟ್ತಾ ಇದ್ದಾರೆ ಸರ್, ತಿಂಗಳ ದುಡ್ಡು ತಿಂಗಳ ಹತ್ತು ಹದಿನೈದು ಸಾವಿರ ರೂಪಾಯಿ ಕಟ್ತಾ ಇದ್ದಾರೆ, ಹತ್ತು ಸಾವಿರ ರೂಪಾಯಿ ಕಟ್ತಾ ಇದ್ದಾರೆ ಸರ್ ಅವರು.
ಎಷ್ಟು ಕಟ್ತಾ ಇದಾರೆ? ಹದಿನೈದು ಸಾವಿರ. ಅದೇ ಹತ್ತು ಹದಿನೈದು ಸಾವಿರಕ್ಕಿಂತ ಡಬಲ್ ನಮ್ ನಗರಸಭೆ ಇನ್ಕಮ್ ಆಗ್ತೈತಲ್ಲ ಆ ಗಾಡಿನ ಇದ್ ಮಾಡಿದ್ರೆ, ಅವ್ರಿಗೆ ಯಾಕೆ ಕೊಡ್ಬೇಕು ನೀವು?
ಸರ್ ಈಗ ಅ- ಅದೇ ಸರ್, ಈಗ ಮೊದ್ಲು ಅದಕ್ಕೆ ಒಬ್ರು ಡ್ರೈವರ್ ಶಾರ್ಟೇಜ್ ಇದೆ ಸರ್. ಈಗ ಒಂದು ಟೆಂಡರ್ ಆಗಿದೆ, ಡ್ರೈವರ್ನು ತೊಗೊಳ್ತಾ ಇದೀವಿ ನಾವು. ಅದಕ್ಕಾಗಿ ಡೆಡಿಕೇಟೆಡ್ ಡ್ರೈವರ್ನು ಆಲ್ರೆಡಿ ಪರ್ಚೇಸ್ ಆಗಿದೆ.
ಈಗ ನೀವು ನೀವು ಸರ್
ಪರಿಸ್ಥಿತಿ ಐದ್ ಲಕ್ಷ ಆರು ಲಕ್ಷ ಖರ್ಚು ಮಾಡ್ಕೊಂಡು ನಮ್ಮ ಗಾಡಿ ಮೂಲೆ ಹೊಡೆದಿಡ್ತೀರಿ.
ಅಲ್ಲ, ನಮ್ಮ ಗಾಡಿ ಉಪಯೋಗಿಸಂಗ ಇದು ಮಾಡ್ತೀವಿ ಸರ್, ನಮ್ಮ ಗಾಡಿ ಉಪಯೋಗಿಸಂಗ ಮಾಡ್ತೀವಿ. ಅಲ್ಲ,
ಅಲ್ಲಿ ಕೋಟಿಗಟ್ಟಲೆ ಖರ್ಚು ಮಾಡಿ ಎಸ್ ಡಬ್ಲ್ಯೂ ಎಂ ಸೈಟ್ ಅಲ್ಲಿ ಖರ್ಚು ಮಾಡೋದು ನಾವು.
ಲೇಬರ್ ಅಲ್ಲ, ಲೇಬರ್ ತಗೊಂಡಿದ್ದೀವಿ ಸರ್. ಈಗ ನಾವು ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಯಾವಾಗಿಂದ ತಗೊಳ್ತೀರಿ ಇದು?
ಯಾವ ಸರ್?
ಯಾವಾಗಿಂದ ತಗೊಳ್ತೀರಿ? ಕೋಟಿಗಟ್ಟಲೆ ದುಡ್ಡು ಹಾಕೋದು ನಾವು ನಗರಸಭೆಯಿಂದ ಯಾರಿಗೆ ಅನುಕೂಲ ಮಾಡ್ಕೊಡಕ್ ಮಾಡಿದ್ದು?
ಇಲ್ಲ, ನಾವು ಸ್ಟಾರ್ಟ್ ಮಾಡ್ತೀವಿ ಸರ್, ಆದಷ್ಟು ಬೇಗ ಇದು ಮಾಡ್ತೀವಿ.
ಹಿಂದೆ ಹಿಂದೆ ನಾನು ನಿಲ್ಸಿದ್ದ ಗಾಡಿ ಯಾವಾಗ? ಹಾ, ಅಲ್ಲಿ ಎಲ್ಲ ಕೊಳತೆ ವಾಸನೆ ಬಿದ್ದರೆ ರೋಗ ಹಿಡಿಯಂಗ ಮಾಡಿಟ್ಟಿರಲ್ಲಿ. ಆದ್ರೆ ನಮ್ಮ ನಗರಸಭೆ ಗಾಡಿ ಏನಾದ್ರು ಉಪಯೋಗಿಸ್ಕೊಳ್ತೀರ ನೀವು ಅಲ್ಲಿ? ಅದನ್ನು ಉಪಯೋಗಿಸ್ಕೊಳ್ಳೋದಿಲ್ಲ.
ಅಲ್ಲ, ಉಪಯೋಗಿಸ್ಕೊಳ್ತೀವಿ ಸರ್ ಮಾಡ್ತೀವಿ.
ಪ್ರೈವೇಟ್ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿರಿ.
ಅದನ್ನು ಉಪಯೋಗಿಸ್ಕೊಂಡ್ರೆ ಏನು ಸಿಗೋದಿಲ್ರಿ ಬೇರೆ ಕಡೆ.
ಯಾರ್ಯಾರಿಗೆ ಯಾವ್ಯಾವ ತರ ಅನುಕೂಲ ಆಗಾಕತ್ತದ ಗೊತ್ತಿಲ್ಲ, ಅದ್ರ ಸಲ ಅವ್ರಿಗೆ ಅನುಕೂಲ ಮಾಡಿಕೊಡೋದು.
ಅಲ್ಲ, ಇಲ್ಲಿ ಫೋನ್ ಮಾಡಿದ್ರೆ ಪಾರ್ಟಿ ಅವ್ರದ್ದು ನಂಬರ್ ಕೊಡ್ತಾರೆ ನಮ್ಮ ಸಿಬ್ಬಂದಿಗಳು.
ನಮ್ಮ ಇಲ್ಲಿಂದ ಸಿಬ್ಬಂದಿಗಳೇ ಬೇರೆ ಪ್ರೈವೇಟಿಗೆ ಕೊಡೋದು.
ಹಾ, ಲೆಕ್ಕ ಹಾಕ್ರಿ ಎಷ್ಟು ಇದು ಅಂತ ಹೇಳಿ ಪ್ರೈವೇಟ್ ಗಾಡಿ ಅವ್ರದ್ದು ನಂಬರ್ ಕೊಡ್ತಾರೆ.
ಇಲ್ಲ, ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀವಿ ಸರ್.
ಈಗ ನೋಡ್ರಿ, ಫೋನ್ ಮಾಡ್ರೆ ನಮ್ದು ನಗರಸಭೆ ಗಾಡಿ ಹೋಗಂಗ ಆಗ್ಬೇಕು ನೋಡ್ರಿ.
ಅಲ್ಲ, ಮಾಡಿಸ್ತೀವಿ ಸರ್, ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀವಿ.
ನಮ್ಮ ಗಾಡಿ ಸಿಗ್ಲಿಲ್ಲ ಆದಾಗ ಅನಿವಾರ್ಯವಾಗಿ ಅವ್ರ ಗಾಡಿ ತಗೋಬೇಕು. ಇದು ಬೇರೆ ಪರಿಸ್ಥಿತಿ ಇದು. ಅವ್ರು ಸಿಗ್ಲಿಲ್ಲ ಆದಾಗ ನಮ್ ಫೋನ್ ಮಾಡ್ತಾರೆ.
ನಮ್ ಗಾಡಿ ಒಯ್ಯೋದು ಅನಿವಾರ್ಯ ಆಗದೆ.